ಅಮ್ಮ, ಇವಾಗ ಹನುಮಂತಗ್ ಮದ್ವೆ ಆದ್ರೆ ಆ ಸೊಸೆ ಇದೇ ತರ ಬಟ್ಟೆ ಹಾಕ್ಬೇಕಾ?
ಹೌದು.
ಹಾಕ್ಬೇಕಾ?
ಅದಕ್ಕ ಹೊಲ್ದೀನಿ ನಾನು ನಾಲ್ಕು ಜೊತೆ.
ಹೌದಾ?
ನಾನು ಅದನ್ನೇ ಕೇಳ್ದೆ, ನಿನ್ನೆ night ಅದನ್ನೇ ಕೇಳ್ದೆ.
ಹೌದಾ?
ಹಾಕ್ಲೇಬೇಕು ಅಂತ.
ಇಂಥ ಜೊತಿನೂ ತಗೊಂಡಿಟ್ಟಿನಿ.
ಹೌದಾ?
ಹ್ಮ್, ನಾಲ್ಕು ಏರ್ಪಿನ್.
ಅದೇ ತರ ಹಾಕೊಬೇಕು. ಹಾಕೊಂಡಿಲ್ಲ ಅಂದ್ರೆ?
ಯಾಕೆ ಹಾಕೊಳಂಗಿಲ್ಲ?
ಅಲ್ಲ, ಇಲ್ಲಮ್ಮ ನನ್ಗೆ ಹಿಂಸೆ ಆಗುತ್ತೆ ಅಂದ್ರೆ ಏನ್ ಮಾಡ್ತೀರಾ?
ಯಾಕೆ ಆಕೈತಿ? ರೂಢ ಆಕೈತಿ. ಇವತ್ತ ನಿನ ಒಜ್ಜಿ, ನಾಳೆ ಹಗರ, ನಾಡ್ದ ಹಗರ, ಅಲ್ಲಿಂದ ನಿನ್ನ ಹಾಕ ಅತ್ತಿ ಇನ್ನೂ ಬಾಚ ತೇಲಿ ಅಂತಿದಿ.
ಹಾಕ್ತೀನಿ, ಎಲ್ಲ ಆಚೆ ಹೋದಾಗ ಹಾಕ್ತೀನಿ, ಇಲ್ಲಾಂದ್ರೆ ಸ್ವಲ್ಪ ದಿವಸ ಬೇರೆ ತರ ಹಾಕ್ತೀನಿ ಅಂದ್ರೆ ಮನೇಲಿ ಓಕೆನಾ ನಿಮ್ಗೆ? ಇಲ್ವಾ?
ನಡೀತೈತಿ.
ನಂದ ತರ ಇರ್ಬೇಕು.
ಏಯ್.
ನಡಿತೈತಿ ಪಿಡಿತೈತಿ, ನಡೆಯಂಗಿಲ್ಲ ನಮ್ಮ ಮನ್ಯಾಗ. ನಮ್ಮ ಮನಿ ಹೆಣ್ ದೇವತಿ ಮನಿ. ನಮ್ಮ ಮನ್ಯಾಗ ಹೆಣ್ ದೇವತಿ ಐತಿ, ಪತ್ಲಾ ಗತ್ಲಾ ನಡೆಯಂಗಿಲ್ಲ. ಇದ ಡ್ರೆಸ್ ನಡೀತೈತಿ. ನಾ ಈಗ ಹೇಳ್ತೀನಿ ನೋಡಿ.
ಅಪ್ಪ ಅವ್ರಿಗೆ ಖುಷಿ ಆಯ್ತು.